ಎಸ್, ಇಂದು ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ. ಮುಳಬಾಗಿಲು ತಾಲೂಕು ಕಚೇರಿಯಲ್ಲಿ ಸಮುದಾಯದ ಮುಖಂಡರ ಕಚೇರಿಯ ಅಧಿಕಾರಿಗಳ ಸಿಬ್ಬಂದಿಯಿಂದ ಸಮಯದ ಅಚಾತುರ್ಯ. ತಹಸೀಲ್ದಾರ್ ಬಿ ಗೀತಾ ಅವರಿಂದ ಆಡಳಿತ ಸಿಬ್ಬಂದಿ ಪರವಾಗಿ ಕ್ಷಮೆಯಾಚನೆ. ಮುಳಬಾಗಿಲು ತಾಲೂಕು ಕಚೇರಿಯಲ್ಲಿ ನಡೆದ ಘಟನೆ ಬಗ್ಗೆ ವಿವರಣೆ. ಒಕ್ಕಲಿಗ ಸಮುದಾಯದ ಮುಖಂಡರನ್ನು ಬೆಳಗ್ಗೆ 10 ಗಂಟೆಗೆ ನಾಡಪ್ರಭು ಕೆಂಪೇಗೌಡರ ಪೂಜೆಗೆ ಹಾಜರಾಗಲು ತಹಸೀಲ್ದಾರರ ಕಚೇರಿಯಿಂದ ಮುಖಂಡರಿಗೆ ದೂರವಾಣಿ ಕರೆ. ಇಂದು 10 ಗಂಟೆಗೆ ಸರಿಯಾಗಿ ಹಾಜರಾದ ಸಮುದಾಯದ ಮುಖಂಡರು. ತಾಲೂಕು ಕಚೇರಿಯ ಸಿಬ್ಬಂದಿ ಮುಖಂಡರನ್ನು ಮಾತನಾಡದೆ ಇರುವುದನ್ನು ಗಮನಿಸಿ ಸುಮಾರು 10 ಗಂಟೆಯಿಂದ 11 ಗಂಟೆಯವರೆಗೆ ಕಾದು ಕುಳಿತು ತಹಸೀಲ್ದಾರರು ಇಲ್ಲದೆ ಇರುವುದರಿಂದ ತಾಲೂಕು ಕಚೇರಿಯಲ್ಲಿ ಪೂಜೆ ಮಾಡದೆ ಎದ್ದು ಹೊರಬಂದ ಒಕ್ಕಲಿಗ ಸಮುದಾಯದ ಮುಖಂಡರು. ತಹಸೀಲ್ದಾರ್ ವಿರುದ್ಧ ಅಸಮಾಧಾನಗೊಂಡು ಸುದ್ದಿಗೋಷ್ಠಿ ನಡೆಸಿದ ಒಕ್ಕಲಿಗ ಸಮುದಾಯ ಮುಖಂಡರು. ತದನಂತರ ಮುಳಬಾಗಿಲು ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಪೂಜೆ ಮಾಡಲು ಹೊರಟ ಒಕ್ಕಲಿಗ ಸಮುದಾಯದ ಮುಖಂಡರು. ವಿಷಯ
ಒಬ್ರು ಬಂದಿಲ್ಲ. ಉಸ್ತುವಾರಿ ಯಾರು?
ತಿಳಿದು ತಾಲೂಕು ಕಚೇರಿಯ ಅಚಾತುರ್ಯವನ್ನು ಗಮನಿಸಿ
ప్రోటోకాల్ ప్రకారం వాళ్ళు ఎవరు తహసీల్దార్ చేయాల్సిన చేయిందా దాని ప్రతిభటన మనం మెసేజ్ ఇవ్వాలి కదా గవర్నమెంట్కి.
ಕೊಡ್ತಾ ಇದ್ದಲ್ಲ,
ಇಲ್ಲಿ ಬೇಡ, ಅಲ್ಲಿ ಕೊಡ್ರ, ಅಲ್ಲಿ ಕೊಡೋಣ, ಇಲ್ಲೇ ಕೊಡ್ಬೇಕಪ್ಪ.
ಅವ್ರು ಬಂದು ಮಾಡ್ತಾರೆ,
ಮತ್ತೆ ಬರ್ತಾರೆ.
ಈಗ ಅರೇಂಜ್ ಮಾಡ್ಬೇಕಾಗಿರೋದು ಅವರು. ನಾವು ಬಂದು ಕರ್ಕೊಂಡು
ಮೆಸೇಜ್ ಕೊಟ್ರೆ ಆಯ್ತು.
ಆಲ್ ಡಿಪಾರ್ಟ್ಮೆಂಟ್ ಕರೆದು ಮೀಟಿಂಗ್ ಯಾವಾಗ ಬರ್ತಾರೆ? ವರ್ಷ ವರ್ಷ
ಅಲ್ಲಿ ಕೇಳೋರಿಲ್ಲ, ಅಲ್ಲಿ
ಯಾರು ಕೇಳೋರಿಲ್ಲ. ಪೂಜೆ ಮಾಡಿದವರು ಯಾರು?
ಬೇರೆ ಕಡೆ ಎಲ್ಲ ಪ್ರಾಬ್ಲಮ್ ಆದ್ರೆ ನಾವು ಮಾತಾಡಕ್ಕೆ ಬರ್ತೀವಿ. ಇಲ್ಲಿ ಮಾತಾಡೋದು ಯಾರು?
ಅದು ಬರ್ಬೇಡ.
ಹೋಗೋಣ.
ಅಲ್ಲಿ ನಮ್ಮ ಇದತ್ರ ಹೋಗಿ.
ಈಗ ಹೆಂಗೋ ಅವ್ರು ಮಾಡಕ್ಕೆ ಮಾಡ್ಲಿ ಬಿಡ ನೆಕ್ಸ್ಟ್.
ತಾಲೂಕ್ ಆಫೀಸಲ್ಲಿ ಹಿಂಗಾದ್ರೆ ಹಿಂಗ್ ತಾಲೂಕೆಲ್ಲ ಹೆಂಗ್ ಮಾಡಿರ್ತಾರೆ, ಏನು ಇಂಟಿಮೇಷನ್ ಕೊಟ್ಟಿರ್ತಾರೆ ಅಂತ ಇವ್ರಿಗೆ ಜನಗಳಿಗೆ ಗೊತ್ತಾಗ್ಲಿ ಏನು ಅಂತ ಹೇಳ್ಬಿಟ್ಟು.
ಅವ್ರು ಯಾರು ಕೊಟ್ಟವ್ರು?
ತಾಲೂಕ್ ಆಫೀಸಲ್ಲೇ ಮಾಡಿಲ್ಲ.
ಯಾರು ಕೊಟ್ಟಂಗಿಲ್ಲ ಇಂಟಿಮೇಷನ್.
ఏమే బేసిక్ మెసేజ్ వాళ్ళు రావాలా?
ನಡೀರಿ ಅಣ್ಣ, ಇಲ್ಲ ಬರ್ತಾರೆ.
చెప్పండి, ప్రెస్ చెప్పండి చాలు అంతే. ఇంకేం చేయదు, ఇంకేం చేయదు.
ప్రెస్లో చెప్తే చాలు ఏమే ప్రెస్లో చెప్తే చాలే.
అన్న
మన సముదాయం మాట్లాడదాం. ఇది గవర్నమెంట్ ప్రోగ్రామ్, ఇవాళ నెగ్లెక్ట్ చేసి
10 ಗಂಟೆಗೆ ಪ್ರೋಗ್ರಾಮ್ ಹೇಳಿರೋದು. ಟೈಮ್ ಎಷ್ಟಾಗೈತೆ ಇವಾಗ?
ಯಾಕೆ ಮಾಡಿದ್ರು?
11 ಗಂಟೆ ಆಗೈತೆ. ಅವ್ರ ನೇತೃತ್ವದಲ್ಲಿ ತಾನೇ ಮಾಡ್ಬೇಕಾಗಿರೋದು. ಅವ್ರ ಅಧ್ಯಕ್ಷತೆಯಲ್ಲಿ ಮಾಡ್ಬೇಕಂದ್ರೆ ಅವರೇ ಇಲ್ಲ ಅಂದ್ರೆ ಯಾರು ಮಾಡೋರು? ಯಾರು ಅಫಿಷಿಯಲ್ ಕೊಟ್ಟಿದ್ದಾರೆ ಅವರು?
ಯಾರು ಇಲ್ಲ ನೋಡೋದು.
ಮೀಡಿಯಾ ಕೊಟ್ರೆ ಸಾಕಾಗುತ್ತೆ, ಮೀಡಿಯಾ ಕೊಟ್ರೆ ಸಾಕಾಗುತ್ತೆ. ಬಂದು ಪನಿಷ್ಮೆಂಟ್ ಕೊಡ್ಲಿ.
ಅದಕ್ಕೆ ನಾನು ಬಿಟ್ಟು ಹೋಗ್ತಾ ಇಲ್ಲ.
ಇಲ್ಲೇ ಹಿಂಗ ಆಗೈತೆ ಅಂದ್ರೆ, ಒಬ್ಬ ದಂಡಾಧಿಕಾರಿಗಳು ಹಿಂಗ್ ಮಾಡಿದ್ದಾರೆ ಅಂದ್ರೆ ಪ್ರೋಗ್ರಾಮ್, ಇನ್ನು ಬೇರೆ ಕಡೆ ಎಲ್ಲ ಕೆಂಪೇಗೌಡ ಜಯಂತಿ ಹೆಂಗ್ ಮಾಡಿರ್ತಾರೆ?
ತಾಲೂಕೆಲ್ಲ ಎಲ್ಲಿ ಡಿಪಾರ್ಟ್ಮೆಂಟ್ಗಳೆಲ್ಲ ಏನ್ ಮಾಡಿರ್ತಾರೆ ಇವರು?
ಇನ್ನೇ ಇಷ್ಟು ಮಾತ್ರ ಮಾಡಿರ್ತಾರೆ.
ಯಾವ ರೀತಿಯಲ್ಲಿ ಮಾಡಿರ್ತಾರೆ? ಹೋದ ವರ್ಷ ಎಲ್ಲ ಎಷ್ಟು ವಿಜೃಂಭಣೆಯಿಂದ
ಯಾವ ಡಿಪಾರ್ಟ್ಮೆಂಟ್ ಒಬ್ರು ಇಲ್ಲ ಇಲ್ಲಿ.
ಇನ್ನು ಯಾವ ಡಿಪಾರ್ಟ್ಮೆಂಟು ಮಾಡಿರಲ್ಲ,
ಮಾಡಿದ್ದಾರೆ.
ಯಾರು ಮಾಡಿರಲ್ಲ?
ಇವರೇ ಇಲ್ವಲ್ಲ.
ಇವ್ರು ಮೆಸೇಜ್ ಕಲೆಕ್ಟ್ ಮಾಡ್ಕೊಬೇಕು ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ.
ಎಲ್ಲ ತಹಸೀಲ್ದಾರರು ಎಲ್ಲ ಕಚೇರಿಗಳಿಗೆ ಇಂಟಿಮೇಷನ್ ಕೊಡ್ಬೇಕಾದ್ರೆ ಜವಾಬ್ದಾರಿ ಅವರು. ಅವರೇ ಈಗ ಅವ್ರ ಆಫೀಸಲ್ಲೇ ನೆಗ್ಲಿಜೆನ್ಸ್ ಆಗಿ ಮಾಡಿದ್ದಾರೆ.
ಈ ಎಸಿಗೋ ಡಿಸಿ ತಗೊಳ್ಳಿ,
ಇನ್ನು ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಿ ನಡೆದಿರ್ತದೆ?
ಅದಕ್ಕೆ ಅವರೇ ಇದ್ಕೊಂಡು ಮಾಡ್ಕೊಳ್ಳಿ ಬರ್ರಿ, ಅವ್ರಿಗೇನ್ ನೆಸೆಸಿಟಿ ಇಲ್ವಲ್ಲ.
ಎಸಿಗೆ ಡಿಸಿ ಏನ್ ಹೇಳ್ತಾರೆ ನೋಡೋಣ.
ನಡೀರಪ್ಪ ನಡೀರಪ್ಪ, ಅಲ್ಲಿ ಸ್ಕೂಲ್ ಅಣ್ಣ, ನಮ್ಮ ಸಂಘ ಹತ್ರ ನಡೀರ, ಅಲ್ಲಿದೆ ಪೂಜೆ.
ಇರಿ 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 ಇರಿ. AC DC ಏನ್ ಉತ್ತರ ಹೇಳ್ತಾರೆ ಕೇಳೋಣ. ಕಳ್ಸ್ಬಿಟ್ರೆ ಅಲ್ಲ, ನಿಮ್ಮ ಪ್ರೋಟೋಕಾಲ್ ಪ್ರಕಾರ 10:30 ಮುಗಿಸ್ಬೇಕು.
ಆಯ್ತು, ಹೋದ್ಮೇಲೆ
ಯಾಕೆ ಮಾಡ್ಲಿಲ್ಲ? ಅದಕ್ಕೇನ್ ಪನಿಷ್ಮೆಂಟ್?
ಅಲ್ಲ ಹೇಳಪ್ಪ, ಯಾರು
ಬರ್ತಾರೆ, ಇನ್ನೊಂದು ಗಂಟೆ ಹೊತ್ತು ಕಾದ್ರೆ ಬರ್ತಾರಂತ.
ಬಂದ್ರೆ ಒಳಗಡೆ ಬಂದು
ಬಂದು ಬನ್ನಿ ಸರ್ ಒಳಗಡೆ, ಆಯ್ತು ಮಾಡೋಣ ಅಂತ.
ಅಷ್ಟೇ.
ನೀವು ಅದಕ್ಕೆ ರೆಡಿ ಇದ್ದೀರಾ?
ಆಯ್ತು ಆಯ್ತು, ಸಾರಿ ಸಾರಿ అని చెప్పి
ಅಷ್ಟೇ ಹೇಳೋದು, ಇನ್ನೇನಿಲ್ಲ. ಒಂದು ಸಾರಿ ಹೇಳೋದನ್ನು ಬನ್ನಿ ಸರ್ ಒಳಗಡೆ ನಾವು ಹೋಗೋದಾ?
ఇంకేం అయ్యేది మీడియా ఉంటే
ಅಷ್ಟೇ ಟೈಮ್ ಆಗೋಯ್ತು ಅನ್ನೋದು ಹೋಗ್ತಾ ಇರೋದು ಅಷ್ಟೇ.
ಅದಕ್ಕೆ ಬಂದ ನಮ್ಮ ಇದ್ರಲ್ಲಿ ನಾವು ಮಾಡ್ಕೊಳ್ಳೋಣ, ನೆಕ್ಸ್ಟ್ ಖರ್ಚು ಮಾಡ್ಲೆ.
ಇವಾಗ ಅಲ್ಲಿ ಹೋಗ್ಬಿಟ್ಟು ಬರೋಣ ಹಿಂಗೆ ಮಾಡಿ ಹೇಳ್ರಿ, ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬರ್ಬೇಕಾ ಹಿಂಗೆ?
ಅಲ್ಲಿ ಮಾತಾಡ್ಕೊಂಡು ಅಲ್ಲಿ ಹೋಗೋಣ ನಡಿ, ನಮ್ಮ ಹತ್ರ ಹೋಗೋಣ.
ಆಮೇಲೆ ಅವ್ರು ಕಳ್ಸಲಿ, ಅವ್ರು ಬರೋಣ.
ಫಸ್ಟ್ ನಮ್ದು
ಅಲ್ಲಿ ಪೂಜೆ ಇದೆ, ಅಲ್ಲಿ ಹೋಗೋಣ ನಡಿ. ನಮ್ದು
ಬನ್ರಿ
ಸಮುದಾಯ
ತಾಲೂಕಲ್ಲಿ.
ವಿಷಯ ತಿಳಿದು ಸ್ಪಷ್ಟನೆ ನೀಡಿದ ತಹಸೀಲ್ದಾರ್ ಬಿ ಗೀತಾ ಅವರು. ತಾಲೂಕಿನ ಹೆಬ್ನಿ ಪಂಚಾಯಿತಿ ಬಂಗವಾದಿ ಗ್ರಾಮದಲ್ಲಿ ಸರ್ಕಾರಿ ಜಮೀನು ಭೂಗಳ್ಳರ ಪಾಲಾಗುತ್ತದೆ ಎಂದು ಗಲಾಟೆ, ಪತ್ರಕರ್ತರೊಬ್ಬರಿಗೆ ಜೀವ ಬೆದರಿಕೆ ಎಂದು ಅಲ್ಲಿನ ವಾಸ್ತವ ಸ್ಥಿತಿ ಅರಿಯಲು ತೆರಳಿದ್ದ ತಹಸೀಲ್ದಾರ್ ಬಿ ಗೀತಾ. ಕೆಂಪೇಗೌಡ ಜಯಂತ್ಯೋತ್ಸವಕ್ಕೆ ಬಂದಿದ್ದ ಒಕ್ಕಲಿಗ ಸಮುದಾಯ ಮುಖಂಡರಿಗೆ ತಾಲೂಕು ಕಚೇರಿಯ ಅಧಿಕಾರಿಗಳು ವಿಷಯ ತಿಳಿಸದೆ ತಾಲೂಕು ಕಚೇರಿಯ ತಹಸೀಲ್ದಾರ್ ಮೇಲೆ ಅಸಮಾಧಾನ ಮೂಡಲು ಕಾರಣರಾದ ಅಧಿಕಾರಿಗಳು. 11:20ಕ್ಕೆ ತಹಸೀಲ್ದಾರ್ ಕಚೇರಿಗೆ ಆಗಮನ. ಕಚೇರಿಯ ಸಿಬ್ಬಂದಿ ಅಧಿಕಾರಿಗಳು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ತಹಸೀಲ್ದಾರ್ ಬಿ ಗೀತಾ ಅವರು. ನಂತರ ಸುದ್ದಿಗಾರರೊಂದಿಗೆ ನಡೆದ ವಿಚಾರವನ್ನು ಹಂಚಿಕೊಂಡು, ನಮ್ಮ ಕಚೇರಿಯ ಅಧಿಕಾರಿಗಳ ಅಚಾತುರ್ಯದಿಂದ ಈ ರೀತಿಯಾಗಿದೆ. ಇಂದು ನನ್ನ ಸಮಯ ಈ ರೀತಿ ಇತ್ತು. ಬೆಳಗ್ಗೆ 9 ಗಂಟೆಗೆ ಇಬ್ಬನಿಯ ಭಂಗವಾದಿಗದಲ್ಲಿ 10:30ಕ್ಕೆ ಕಚೇರಿಗೆ ಆಗಮಿಸಿ ಕೆಂಪೇಗೌಡರ ಪೂಜೆಯಲ್ಲಿ ಪಾಲ್ಗೊಂಡು ನಂತರ ಕೋಲಾರದ ಜಿಲ್ಲಾಧಿಕಾರಿ ಕಚೇರಿಗೆ ಸಭೆಗೆ ಹಾಜರಾಗಬೇಕಾಗಿತ್ತು. ಆದರೆ ಇಬ್ಬನಿಯಿಂದ ಬರುವ ದಾರಿ ಎನ್ ಒಡ್ಡಲ್ಲಿ ನರಸಿಂಹತೀರ್ಥದ ಬಳಿ ಟ್ರಾಫಿಕ್ ಜಾಮ್ ಆಗಿ ನನ್ನ ಸಮಯದಲ್ಲಿ ವ್ಯತ್ಯಾಸ ಆಗಿ ಅರ್ಧ ಗಂಟೆ ತಡವಾಯಿತು. ನಮ್ಮ ಕಚೇರಿಯ ಅಧಿಕಾರಿಗಳು ಪೂಜೆ ಪ್ರಾರಂಭಿಸಿದರೆ ನಾನು ಬಂದು ಸೇರಿಕೊಳ್ಳುತ್ತಿದ್ದೆ ಎಂದು ಸುದ್ದಿಗೋಷ್ಠಿ ನಡೆಸಿ ಒಕ್ಕಲಿಗರ ಸಮುದಾಯದ ಅಧ್ಯಕ್ಷರಿಗೆ ದೂರವಾಣಿ ಕರೆ ಮಾಡಿ ತಾನು ಹೋದ ತುರ್ತು ಸ್ಥಿತಿ ಬಗ್ಗೆ ವಿವರಣೆ ನೀಡಿದರು. ನಂತರ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿದ ಒಕ್ಕಲಿಗ ಮುಖಂಡರು ನಡೆದ ಘಟನೆಯನ್ನು ವಿವರಿಸಿದರು. ತಹಸೀಲ್ದಾರ್ ಬಿ ಗೀತಾ ಅವರು ಅಧಿಕಾರಿಗಳ ಸಮಯದ ಅಚಾತುರ್ಯ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಕ್ಷಮಾಯಾಚನೆ ಮಾಡಿದರು. ಎಂದಿನಂತೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಸರಳ ನಾಡಪ್ರಭು ಕೆಂಪೇಗೌಡರ ಪೂಜೆಯಲ್ಲಿ ಪಾಲ್ಗೊಂಡು ಕಚೇರಿಯಲ್ಲಿ ನಡೆದ ಅಡಚಣೆಗೆ ತಿಲಾಂಜಲಿ ಆಡಿದರು.
ತಾಲೂಕಂತ 1,000 ಜನ ಕರೆಸಿ ಅವಾಗ ಮಾಡಿದ್ರೆ ಸರಿ ಹೋಗುತ್ತೆ. ಯಾಕೆ ಮಾಡ್ಲಿಲ್ಲ ಅಂತ?
ಈಗ ಅದನ್ನೇ ಹೇಳ್ತಾರೆ, ಅದನ್ನೇ ಹೇಳ್ತಾರೆ.
ಅದನ್ನೇ ನಮ್ಮ ಪ್ರತಿಭಟನೆ ಏನು ಅಂತ ಹೇಳ್ಬೇಕಲ್ಲ, ಇವತ್ತಿಂದ ಏನು ಅಂತ ಹೇಳ್ಬೇಕಲ್ಲ ನಾವು.
ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಸರ್ಕಾರ ವತಿಯಿಂದ ಸರ್ಕಾರ ಅಧಿಕಾರಿಗಳು ಸರ್ಕಾರೇತರ ಕಾರ್ಯಕ್ರಮ ಅಂತ ನಮ್ಮ ಮುಖ್ಯಮಂತ್ರಿಗಳು ಆದೇಶ ಮಾಡಿ, ಎಲ್ಲ ಸರ್ಕಾರಿ ಕ್ರಮ ಅಂತ ಆದೇಶ ಮಾಡಿ ಸುತ್ತೋಲೆ ಹೊರಡಿಸಿದರು.
ಸರ್ಕಾರಿ ಕಾರ್ಯಕ್ರಮ.
ಅದೇ ಪ್ರಕಾರ ಮುಳಬಾಗಿಲು ತಾಲೂಕಿನಲ್ಲಿ ನಮಗೆ 10:30ಗೆ ಅಂತ ಸಂದೇಶ ಬಂತು. 10:30ಗೆ ಸಂದೇಶ ಬಂದ ಮೇಲೆ ಇಲ್ಲಿ ನೋಡಿದ್ರೆ ತಾಲೂಕು ದಂಡಾಧಿಕಾರಿ ಹಾಗೂ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ತಹಶೀಲ್ದಾರ್ ಅವರು ಹಾಗೂ ಯಾವುದೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ ಒಬ್ಬರು ಟೈಮಿಗೆ ಬಂದಿಲ್ಲ. ನಾನು 15 ನಿಮಿಷ ವೆಯ್ಟ್ ಮಾಡಿ ನಾನು ಫೋನಲ್ಲಿ ನಾನೇ ಮಾತಾಡಿದೆ. ಅಲ್ಲಪ್ಪ, ಒಂದು ನಿಮಿಷ ರೀ. ನಾನು ಈ 15 ನಿಮಿಷ ವೆಯ್ಟ್ ಮಾಡಿ ನಾನು ದೂರವಾಣಿ ಕಡೆ ಫೋನ್ ಮಾಡಿದಾಗ ನಮ್ಮ ಫೋನಿಗೆ ರೆಸ್ಪಾನ್ಸ್ ಇಲ್ಲ. ರೆಸ್ಪಾನ್ಸ್ ಇಲ್ಲ ಯಾಕೆ ನಮಗಿಂತ ಹಲವಾರು ಕಾರ್ಯಕ್ರಮಗಳಿಂದ ಅಷ್ಟು ಬೇಜವಾಬ್ದಾರಿಯಾಗಿ ಅದು ಒಂದು ಆಚರಣಾ ಸಮಿತಿ ಅಧ್ಯಕ್ಷರಾಗಿ ಅದು ನಾಡಪ್ರಭು ಕೆಂಪೇಗೌಡರ ದಿನಾಚರಣೆ, ಬೇರೆ ಯಾವುದೂ ಅಲ್ಲ. ಇದನ್ನು ನಾವು ಕಾದ್ವಿ. ಸುಮಾರು ಅರ್ಧ ಗಂಟೆ ಕಾದಾದಮೇಲೆ ನಮಗೆ ನಮ್ಮ ಸಂಘದಲ್ಲಿ ಕಾರ್ಯಕ್ರಮ ಇದೆ, ಸುಮಾರು ಕಾರ್ಯಕ್ರಮವಿದೆ. ಅದಕ್ಕೆ ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ. ಮುಂದೆ ಏನು ಮಾಡಬೇಕು ಅದು ತಹಲಾಗಿ ಬಿಟ್ಟಿದ್ದು. ಇದಂತೂ ಒಂದು ಹೇಳ್ತೀನಿ ನಾನು, ಈ ಮೆಸೇಜನ್ನು DC AC ಅವ್ರಿಗೂ ಕೊಡ್ತೀನಿ. ಯಾಕಂದರೆ ಸರ್ಕಾರಿ ಕಾರ್ಯಕ್ರಮ ಇದು, ಏನು ಏನು ಮಾಡೋಂಗಿಲ್ಲ. ನಾವು ಫೋನ್ ಮಾಡೋದು ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ಅದಕ್ಕೆ ಏನು ಆಕ್ಷನ್ ತಗೊಳ್ಳಿ ಅವ್ರು ತಗೊಳ್ಳಿ. ಇಲ್ಲ ಏನಂತ ಎಮರ್ಜೆನ್ಸಿ ಏನೋ ಅಲ್ಲಿ ಏನೋ ಮಾರಾಮಾರಿ ಆಗಿದ್ದರೆ that excuse for that. ಏನಿಲ್ಲ, ಇದು ಪ್ಯೂರ್ಲಿ ನೆಗ್ಲಿಜೆಂಟ್ ಮಾಡಿದ್ದಾರೆ. ಅದು ಯಾರು ಒಬ್ಬ ಆಫೀಸರ್ ಇಲ್ಲ ಅಲ್ಲಿ, ಬೇಕಾದ್ರೆ ತಾವೇ ನೋಡ್ಕೊಂಡು ಬರ್ಬೇಕಿಲ್ಲಿ. ಯಾಕಂದರೆ ನಾವು ಮೊದಲೇ ಹೇಳಿದ್ದೀವಿ, ಲಾಸ್ಟ್ ಟೈಮ್ ನಮ್ಮ ಶಾಸಕರ ಮುಂದೆ ಹೇಳಿದ್ದೀವಿ, ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಬೇಕು. ದೊಡ್ಡದಾಗಿ ಹೇಳಿದ್ರೆ ನಾವು we need a disciplinary programme about of Mister Kempegowda ji ಪ್ರೋಗ್ರಾಮನ್ನು. ಹಂಗಾಗಿ ಉದಾಸೀನವಾಗಿ ಮಾಡೋಕ್ಕೆ we so sorry for that. ಯಾಕಂದರೆ ಏನಕ್ಕೆ ಸರ್ಕಾರಿ ಕಾರ್ಯಕ್ರಮ ಬಂದು ನಾವು ನಮ್ಮ ಸ್ವಂತ ಕಾರ್ಯಕ್ರಮನ ಸ್ವಾಮೀಜಿಗೆ ಬರಬೇಕು, ನಾವು ವೆಯ್ಟ್ ಮಾಡ್ಬೇಕಂತ ಅದಕ್ಕೆ ಏನಿಲ್ವಲ್ಲ. ಅದು ನಮ್ಮ ಕಾರ್ಯಕ್ರಮ ಆಮೇಲೆ ನೋಡ್ತೀವಿ. ಶಾಸಕರು ಗಮನ ಕೊಟ್ಟಿದ್ದಾರೆ, ನಮ್ಗೆ ಹೇಳಿದ್ದಾರೆ. ಒಂದು ನಾವು ಡೇಟ್ ಫಿಕ್ಸ್ ಮಾಡಿ ಡೇಟ್ ಅನೌನ್ಸ್ ಮಾಡ್ತೀವಿ. ಹೆಂಗೆ ಏನು ಅಂತ ಮಿಕ್ಕಿದೆಲ್ಲ ಮಾತಾಡ್ತೀವಿ. ಇವತ್ತು ಮಾತಾಡ್ತಾ ಅದು only regarding taluk officials, as well rest of the office ಯಾವುದು ಬಂದಿಲ್ಲ, ಯಾವ ಡಿಪಾರ್ಟ್ಮೆಂಟು ಇಲ್ಲಿ ಬಂದು ಪಾಲ್ಗೊಂಡಿಲ್ಲ. ಹಂಗಾಗಿ ಕೆಂಪೇಗೌಡರ ಬಗ್ಗೆ ಏನು ಅವ್ರಿಗೆ ಉದಾಸೀನ ಮಾನವ ಇದೆಯೋ ಅದಕ್ಕೆ ಅವ್ರು ಎಕ್ಸ್ಪ್ಲೇಷನ್ ಮಾಡಲಿ. ಮುಂದೆ ಅದು ಏನು ಮಾತಾಡಬೇಕು ನಾವು ಮಾತಾಡ್ತೀವಿ. ನಮ್ಮ ಸಂಘದಲ್ಲಿ ನಮ್ಮ ಕಾರ್ಯಕ್ರಮ ಇದೆ, ನಾವೆಲ್ಲ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಕುಲ ಬಾಂಧವರು, ನಮ್ಮ ಕೆಂಪೇಗೌಡ ವಂಶಸ್ಥರು, ಅವರ ಅಭಿಲಾಷಿಗೆ ಅಭಿಮಾನಿಗಳು ಹೋಗ್ತಾ ಇದ್ದೀವಿ ಅಲ್ಲಿಗೆ.
ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತೇಳಿ ಸರ್ಕಾರನೇ ಕೊಟ್ಟಿರ್ತಕ್ಕಂಥ ಪ್ರೋಟೋಕಾಲ್, ಆ ಶಿಷ್ಟಾಚಾರವನ್ನು ಅನುಸರಿಸದೆ ಈ ತಾಲೂಕಲ್ಲಿರ್ತಕ್ಕಂಥ ದಂಡಾಧಿಕಾರಿಗಳಾಗಲಿ ಎಲ್ಲ ಅಧಿಕಾರಿ ವರ್ಗದವರು ಉದಾಸೀನ ಮಾಡಿದ್ದಾರೆ. ಮತ್ತು ನಾವೆಲ್ಲರೂ ಸಮುದಾಯದವರು ಬಂದಿದ್ದೀವಿ, ಸಮುದಾಯದಿಂದ ಗೌರವ ತೋರಿಸಿದ್ದೀವಿ. ಆದರೆ ನೀವು ಯಾಕೆ ಉದಾಸೀನ ಮಾಡಿದ್ರು, ಯಾಕೆ ನೀವು ಅಗೌರವ ತೋರಿಸಿದ್ರು, ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಜೊತೆಗೆ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಾಗುತ್ತೆ. ಮತ್ತು DC ಅವರು AC ಅವರು ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಮ್ಮ ಸಮುದಾಯ ತೀರ್ಮಾನ ಮಾಡುತ್ತೆ, ಮುಂದೆ ಸೀರಿಯಸ್ ಆಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಬಯಸ್ತೀನಿ.
ಕೆಂಪೇಗೌಡ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಈ ದಿನ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ದಂಡಾಧಿಕಾರಿಗಳಾಗಿರ್ತಂಥ ಗೀತಾ ಮೇಡಮ್ ಅವರು ಕೆಂಪೇಗೌಡ ಜಯಂತಿಗೆ ಆಹ್ವಾನ ಮಾಡಿದರು. ನಮ್ಮನ್ನು 10-20 ನಿಮಿಷ ಅಂತ ಹೇಳ್ಬಿಟ್ಟು ನಮಗೆ ಟೈಮಿಂಗ್ ಕೊಟ್ಟಿದ್ದರು. ಆದರೆ 10-20 ನಿಮಿಷಕ್ಕೆ ನಮ್ಮ ಒಕ್ಕಲಿಗ ಕುಲಬಾಂಧವರು, ಒಕ್ಕಲಿಗರ ಸಂಘದ ಪದಾಧಿಕಾರಿಗಳೆಲ್ಲ ಹೋಗಿ ನಾವು ಸುಮಾರು 11 ಗಂಟೆವರೆಗೂ ನಾವು ಕಾದಿದ್ವಿ. 11 ಗಂಟೆ ಆದ್ರೂ ನಮ್ಮ ತಹಶೀಲ್ದಾರ್ ಮೇಡಮ್ ಅವರು ಬರಲಿಲ್ಲ. ಅಲ್ಲಿ ಯಾರು ಕೇಳೋರಿಲ್ಲ, ಏನು ಕೂತಿದ್ದೀರಾ ಏನು ಏನು ಅಂತೇಳ್ಬಿಟ್ಟು. ಇಷ್ಟೊಂದು ತಾಸಾರ ಆಗಿಬಿಟ್ಟಿದೆ ಕೆಂಪೇಗೌಡ ಜಯಂತಿ ಅಂದರೆ ಮುಳಬಾಗಿಲು ತಾಲೂಕಿನಲ್ಲಿ ಇಷ್ಟೊಂದಿದ.
ಯಾಕೆ ಸೀರಿಯಸ್ ಆಗಿ ತಗೊಂಡಿಲ್ಲ? ಲಾಸ್ಟು ಪ್ರಿಲಿಮಿನರಿ ಮೀಟಿಂಗಲ್ಲೇ MLA ಅವರು ಹೇಳಿದ್ದಾರೆ, ಎಲ್ಲ ಆಫೀಸುಗಳಲ್ಲೂ ಕೆಂಪೇಗೌಡ ಜಯಂತಿ ಮಾಡಿ ತಾಲೂಕು ಆಫೀಸಲ್ಲೇ ಸರಳವಾಗಿ ಮಾಡಿ, ನೀವು ಇನ್ನೊಂದು ದಿವಸ ನಾವು ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳ್ಬಿಟ್ಟು MLA ಸಾಹೇಬರು ಹೇಳಿದ್ದಾರೆ. ಯಾರ ಮಾತಿಗೂ ಬೆಲೆ ಇಲ್ವಾ ಇಲ್ಲಿಗೆ? ಇದ್ರ ಬಗ್ಗೆ ನಾವು ಮೇಲಿನ ಅಧಿಕಾರಿಗಳು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಂಡು ಕೆಂಪೇಗೌಡ ಜಯಂತಿ ಇನ್ನೊಂದು ಸಭೆಯನ್ನು ಕರೆದು ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ನಾನು ನಮ್ಮ ತಾಲೂಕಿನ ಒಕ್ಕಲಿಗರ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಮತ್ತೆ ನಾವೆಲ್ಲ ಬಂದು ಇಲ್ಲಿ ಸಮುದಾಯ ಭವನ ಹತ್ರ ನಾವು ಪೂಜೆ ಮಾಡೋಣ ಅಂತ ನಾವು ಬಂದಿದ್ದೀವಿ. ಅದೇ ತಹಶೀಲ್ದಾರ್ ಅವರು ಮತ್ತೆ ಬಂದು ಅಲ್ಲಿರೋರನ್ನ ಕರೆಸ್ಕೊಂಡು ಪೂಜೆ ಮಾಡಿದಾರಂತೆ. ಅಲ್ಲಿಗೆ ನಾವು ಪ್ರತಿಭಟನೆ ಮಾಡಿ ನಾವು ಇಲ್ಲಿ ಬಂದಿರೋದು ನಿಮ್ಗೆ ಲೆಕ್ಕನೇ ಇಲ್ಲ. ಈ ಥರ ಮಾಡಿದ್ರೆ ವ್ಯವಸ್ಥೆ ಹೆಂಗೆ ಕೆಡ್ತಾ ಇದೆ, ಆಡಳಿತ ಯಾವ ಮಟ್ಟಕ್ಕಿದೆ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇಂದು ಕೆಂಪೇಗೌಡರ ಜಯಂತಿಯನ್ನು ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಆಚರಣೆ ಮಾಡ್ತಾಯಿದ್ದೀವಿ. ಇದಕ್ಕೂ ಮುಂಚೆ ತಮ್ಮೆಲ್ಲರಲ್ಲೂ ಒಂದು ಕ್ಷಮೆ ಇರಲಿ. ಬಂಗವಾದಿ ವಿಲೇಜಲ್ಲಿ 15 ಗುಂಟೆ ಒಂದು ಕುಂಟೆಯನ್ನು ಮುಚ್ಚಿ ಒಬ್ಬರು ಬೆಂಗಳೂರು ಮೂಲದ ಒಬ್ಬರು ವ್ಯಕ್ತಿ 9 ಎಕರೆಗೆ ಕಾಂಪೌಂಡ್ ಹಾಕಿರ್ತಾರೆ. 15 ಗುಂಟೆ ಕುಂಟೆಯನ್ನು ನೀವು ಮುಚ್ಚಿದ್ದೀರಾ ಅಂತನ್ಬಿಟ್ಟು ಒಬ್ಬರು ಶ್ರೀನಿವಾಸ್ ಅಂತಕ್ಕಂಥ ಪತ್ರಕರ್ತರು ಅವರು ಕೇಳಕ್ಕೆ ಹೋಗಿದ್ದಕ್ಕೆ ಅವ್ರ ಮೇಲೆ ದೌರ್ಜನ್ಯ ಮಾಡಿ ನಿನ್ನನ್ನು ಮುಗಿಸ್ತೀನಿ ಅಂತ ಅವ್ರಿಗೆ ಕೊಲೆ ಬೆದರಿಕೆಯನ್ನು ಹಾಕಿರ್ತಾರೆ. ನಿನ್ನೆ ನಮ್ಮ ತಾಲೂಕು ಆಫೀಸ್ ಮುಂದೆ ಸುಮಾರು ಒಂದು 60 ಜನ ಇಲ್ಲಿ ಬಂದು ನನಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ದಯವಿಟ್ಟು ಮೇಡಮ್ ಇವ್ರ ಮೇಲೆ ಕ್ರಮ ತಗೊಳ್ಳಿ, ಈ ರೀತಿ ಗೌರ್ಮೆಂಟ್ ಜಮೀನನ್ನು ಒತ್ತುವರಿ ಮಾಡಿಕೊಂಡು ನಮಗೆ ಕೊಲೆ ಬೆದರಿಕೆ, ಪ್ರಾಣ ಬೆದರಿಕೆಯನ್ನು ಹಾಕಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಬಂದು ಇಲ್ಲಿ ಮನವಿ ಮಾಡಿದ್ರು. ಸೊ ನಾನು ಅಲ್ಲಿಗೆ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಮತ್ತೆ ಯಲವಳ್ಳಿಯಿಂದ ಒಂದು 50-60 ಜನನ ಸಂಗಸಂದ್ರ ವಿಜಯ್ ಅವ್ರು ಕರ್ಕೊಂಡು ಬಂದು ಕೋರ್ಟಾಲಲ್ಲಿ ಕೂಡಿಸಿದ್ರು. ಅವ್ರದ್ದು ಕೂಡ ಸಮಸ್ಯೆ ಇದೇ ರೀತಿ ಇತ್ತು. ಯಾರಲ್ಲಿ ಸವರ್ಣೀಯರು ಹೋಗಿ ನಮಗೆ ಮನೆಗಳ ಹತ್ರ ಬಂದು ಬಾಗಿಲು ಬಡ್ದು ನೀವು ಇಲ್ಲಿ ಮನೆಗಳನ್ನು ಕಟ್ಕೊಂಡಿದ್ದೀರಾ, ಖಾಲಿ ಮಾಡಿ ಅಂತ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅವ್ರದ್ದು ಒಂದು ಇಶ್ಯೂ ಇತ್ತು. ನಾನು ಅದು ಸಾಲ್ವ್ ಮಾಡೋಷ್ಟೊತ್ತಿಗೆ 2 ಗಂಟೆ ಆಯಿತು, ಯಲವಳ್ಳಿ ಇಶ್ಯೂ ಸಾಲ್ವ್ ಮಾಡೋಷ್ಟೊತ್ತಿಗೆ. ಸೊ ಇವ್ರಿಗೆ ಬಂಗವಾದಿ ಗ್ರಾಮದಿಂದ ಬಂದವ್ರಿಗೆ ನಾನು ಬರ್ತೀನಿ ಸ್ಪಾಟ್ಗೆ ಅಂತ ಹೇಳ್ಬಿಟ್ಟಿದ್ದೆ, ಬಟ್ ಇಲ್ಲಿ ಹೋಗೋಕ್ಕಾಗಲಿಲ್ಲ. ಕೋರ್ಟಾಲಲ್ಲೇ 50-60 ಜನನ ಕೂಡಿಸಿ ಇನ್ನೊಂದು ಇಶ್ಯೂ ಸಾಲ್ವ್ ಮಾಡೋಷ್ಟೊತ್ತಿಗೆ 2 ಗಂಟೆ ಆಯಿತು. 3 ಗಂಟೆಗೆ ನಾನು ಕೋರ್ಟ್ ಕೇಸಸ್ನ ಕಾಲ್ ಮಾಡಿಬಿಟ್ಟಿದ್ದೆ. ನಾವು ಅದನ್ನು ಪೋಸ್ಟ್ಪೋನ್ ಮಾಡೋದ್ರ ಬಗ್ಗೆ ಇಮಿಡಿಯೇಟ್ ನೋಟಿಸ್ ಹಾಕೋದಕ್ಕಾಗೋದಿಲ್ಲ. ನಾನು 1 ಗಂಟೆ ಟೈಮಲ್ಲಿ ಆ ವಿಲೇಜ್ಗೆ ಹೋಗಿ ಆ ಸಮಸ್ಯೆನ ಬಗೆಹರಿಸಿ ಬರೋದಕ್ಕಾಗೋದಿಲ್ಲ. 3 ಗಂಟೆಗೆ ನಾನು ಕೋರ್ಟ್ ಕೇಸ್ ತಗೋಬೇಕಾಯಿತು.
ಕೋರ್ಟ್ ಕೇಸ್ ತಗೊಂಡಿದ್ರಿಂದ ಮತ್ತೆ ನನಗೆ 5:30 ನನಗೆ ಸಮಯ ಮುಗೀತಾ ಬಂದಾಗ ನಾವಲ್ಲಿ ಒತ್ತುವರಿ ತೆರವು ಮಾಡೋಕ್ಕೆ ಹೋಗೋದು, ಕತ್ಲಲ್ಲಿ ಅವೆಲ್ಲ ಮಾಡ್ತಕ್ಕಂಥದ್ದು, ವಿತೌಟ್ ಪೊಲೀಸ್ ಪ್ರೊಟೆಕ್ಷನ್ ನಾವು ಹಂಗೆಲ್ಲ ಹೋಗೋದು ಸರಿಯಲ್ಲ ಅಂತ ತೀರ್ಮಾನ ಮಾಡಿ ಇವತ್ತು ಬೆಳಿಗ್ಗೆ 9 ಗಂಟೆಗೆ ನಾನು ನಮ್ಮ ಕ್ವಾರ್ಟರ್ಸ್ ಬಿಟ್ಟು ಬಂಗವಾದಿ ವಿಲೇಜ್ಗೆ ಹೋಗಿ ನಮ್ಮ ಸರ್ವೇಯರು, RI, ನಮ್ಮ ಒಂದು ರೆವಿನ್ಯೂ ಅಫಿಷಿಯಲ್ಸ್ ಯಾರ್ಯಾರಿದ್ದಾರೆ ಅವ್ರ ಮುಖಾಂತರ ಎಲ್ಲ 9 ಎಕರೆನ ಸ್ಥಳ ಪರಿಶೀಲನೆ ಮಾಡಿದಾಗ ನಮ್ಗೆ 15 ಗುಂಟೆ ಖರಾಬನ್ನು ಒತ್ತುವರಿ ಮಾಡಿರ್ತಕ್ಕಂಥದ್ದು ಗೊತ್ತಾಯಿತು. ಅಲ್ಲೇ ಕಟ್ಟೆ ಕೂಡ ಇದೆ. ಸೊ ನೀರಿನ ಮೂಲಗಳನ್ನು ಯಾವತ್ತೂ ಕೂಡ ಯಾರೂ ಕೂಡ ಒತ್ತುವರಿ ಮಾಡಬಾರ್ದು. ಪ್ರತಿಯೊಬ್ಬರ ಸಾರ್ವಜನಿಕ ಒಂದು ಅವಶ್ಯಕತೆಗೆ ಇರ್ತಕ್ಕಂಥದ್ದನ್ನು ಒತ್ತುವರಿ ಮಾಡಿರೋದು ನನಗೆ ಕಂಡು ಬಂದಿದೆ. ನಾನು ಅಲ್ಲೇ ಅವ್ರಿಗೆ ಹೇಳಿದ್ದೀನಿ, ಈ 15 ಗುಂಟೆನ ಇಮಿಡಿಯೇಟ್ ನೀವು ತೆರವು ಮಾಡಿ, ಆಮೇಲೆ ನೀವು ಶ್ರೀನಿವಾಸ್ ಅವ್ರಿಗೆ ಏನು ಇದನ್ನೆಲ್ಲ ಕೇಳಕ್ಕೆ ಬಂದಿದ್ದಕ್ಕೆ ನೀವೆಲ್ಲ ವಾದ ವಿವಾದ ಮಾಡಿಕೊಂಡು ಇದನ್ನು ವಿಕೋಪದ ಮಟ್ಟಕ್ಕೆ ತಗೊಂಡೋಗಿದ್ದೀರಾ, ಇದನ್ನು ಮಾಡಬಾರ್ದು ಅಂತ ನಾನು ಅಲ್ಲೇ ಅವ್ರಿಗೆ ವಾರ್ನಿಂಗು ಕೊಟ್ಟು ಬಂದಿದ್ದೀನಿ. ಸೊ ಈ ಸಮಸ್ಯೆ ಭಾಳ ಗಂಭೀರವಾಗಿರೋದ್ರಿಂದ ನಾನು ಬೆಳಗ್ಗೆ 9 ಗಂಟೆಗೆ ಹೋಗಿ ಈಗ ನಾನು 11 ಗಂಟೆಗೆ ಆಫೀಸಿಗೆ ಬರಬೇಕಾಯ್ತು. ಆದರೆ ನಾನು ಎಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದ್ದೆ, ನಮ್ಮ ಶಿರಸ್ತೆದಾರ್ಗೆ ನೀವು ಜಯಂತಿಯನ್ನು ನೀಟಾಗಿ ಎಲ್ಲ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿ ಇಟ್ಟಿರಪ್ಪ, ನಾನು ಬರ್ತೀನಿ, ಬಂದು ಜಾಯಿನ್ ಆಗ್ತೀನಿ ಅಂತ ಹೇಳಿದ್ದೆ. ಯಾಕಂದರೆ 9 ಗಂಟೆಗೆ ಬಂದು ನಾನು ಆಫೀಸ್ಗೆ ಇದನ್ನು ಮುಗಿಸಿ ಹೋಗೋದು ಅಂತಂದರೆ ತಡ ಆಗ್ತದೆ. 9 ಗಂಟೆಗೆ ಯಾರೂ ಬಂದಿರೋದಿಲ್ಲ, ಇಲ್ಲಿ ಅಫಿಷಿಯಲ್ಸು ಬಂದಿರೋದಿಲ್ಲ, ಮತ್ತು ಸಮಾಜದ ಮುಖಂಡರು ಕೂಡ 9, 9:30ಗೂ ಗ್ಯಾದರ್ ಆಗಿರೋದಿಲ್ಲ, 10 ಗಂಟೆಗೂ ಕೂಡ ಗ್ಯಾದರ್ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವು ಕೆಲವು ಜಯಂತಿಗಳಲ್ಲಿ ನೋಡ್ತೀವಿ, 10:30 11 ಗಂಟೆವರೆಗೂ ವೆಯ್ಟ್ ಮಾಡ್ತೀವಿ ನಾವು, ಎಲ್ಲ ಮುಖಂಡರು ಬರಲಿ ಆಮೇಲೆ ಮಾಡೋಣ ಅಂತ ನಾವು ವೆಯ್ಟ್ ಮಾಡ್ತೀವಿ. ಸೊ ಇದನ್ನು ಮುಗಿಸಿ ನಾನು ಬೇಕಾದರೆ ಈಗ ಹೋಗ್ಬೋದಾಗಿತ್ತು. ನನಗೀಗ 12:30ಗೆ DC ಅವ್ರ ಮೀಟಿಂಗ್ ಕರ್ತಿದ್ದಾರೆ. ನನಗೆ ಈ ವಿಷಯ ಎಲ್ಲ 8:30ಗೆ ಗೊತ್ತಾಗಿಯೇ ನಾನು ಇಮಿಡಿಯೇಟ್ ಹೋಗಿದ್ದು. ಈಗ ನಾನು DC ಆಫೀಸ್ಗೆ ಹೋಗಿ DC ಅವರು ಕರೆದಿರ್ತಕ್ಕಂಥ ಮೀಟಿಂಗ್ನ 12:30ಗೆ ಅಟೆಂಡ್ ಮಾಡಬೇಕು. ಈಗ ನಾನು ಈ ಕೆಂಪೇಗೌಡ ಜಯಂತಿನ ಮುಗಿಸಿ ಮತ್ತೆ ಬಂಗವಾದಿಗೆ ಹೋಗೋದಕ್ಕಾಗೋದಿಲ್ಲ. ಸೊ ನಾನು ಇದನ್ನು ತುಂಬ ಡಿಲೇ ಮಾಡ್ತಾ ಹೋಗ್ತಾ ಇದ್ದರೆ ಈಗ ನನಗೆ 50-60 ಜನ ದಲಿತರು ಬಂದು ನನಗೆ ಮನವಿ ಮಾಡಿದ್ರು ಕೂಡ ನಾನು ಈಗಾಗಲೇ ನಿನ್ನೆ ದಿನಾನೇ ಕಾಲ ಕಳೆದಿದ್ದು, ನಾನು ಕಾಲ ವಿಳಂಬ ಆಗಿದೆ ನನ್ನ ಕಡೆಯಿಂದ. ಮತ್ತು ಇವತ್ತೂ ಕೂಡ ನಾನು ಹೋಗಿ ಸ್ಪಾಟ್ ನೋಡಲಿಲ್ಲ ಅಂತಂದರೆ ಮತ್ತೆ ಏನಾದರೂ ಅಲ್ಲಿ ಅಚಾತುರ್ಯಗಳಾದರೆ ನಮ್ಮ ತಾಲೂಕು ಆಡಳಿತಕ್ಕೆ ಸಮಸ್ಯೆ ಆಗ್ತದೆ. ಇಷ್ಟೇ ಉದ್ದೇಶ ಬಿಟ್ಟು ನಾವು ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಬಾರ್ದು, ತಹಶೀಲ್ದಾರು ತಾಲೂಕು ಆಫೀಸ್ಗೆ ಬಂದಿಲ್ಲ ಅಂತಕ್ಕಂಥದ್ದು ದಯವಿಟ್ಟು ನಿಮ್ಮ ಮುಖಂಡರು ನೀವೇನಾದರೂ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ. ನಾನು ಹೋಗಿರ್ತಕ್ಕಂಥದ್ದು ಒಳ್ಳೆಯ ಉದ್ದೇಶಕ್ಕೆ, ಒಳ್ಳೆಯ ಕಾರ್ಯ ಮಾಡೋದಕ್ಕೆ, ಮತ್ತು ಆಗ್ತಕ್ಕಂಥ ಅಚಾತುರ್ಯಗಳನ್ನು ತಡೆಯೋದಕ್ಕೆ ಹೋಗಿದ್ದೀನಿ ವಿನ ನಾನು ಬೇರೆ ಯಾವುದೇ ರೀತಿ ನಿರ್ಲಕ್ಷ್ಯತೆಯಿಂದ ನಾನು ಯಾವತ್ತೂ ಇದು ಮಾಡೋದಿಲ್ಲ. ನಾನೊಬ್ಬ ಜವಾಬ್ದಾರಿಯುತ ಅಧಿಕಾರಿಯಾಗಿ ಎಲ್ಲರಿಗಿಂತ ಮುಂಚೆ 9:15 9:30ಗೆ ಆಫೀಸ್ಗೆ ಬರ್ತಕ್ಕಂಥದ್ದೇ ನಾನು. ಅಂಥದ್ರಲ್ಲಿ ನಾನು ಕೆಂಪೇಗೌಡ ಜಯಂತಿ ಇರಬೇಕಾದ್ರೆ ಬೇಕಂತಲೇ ನಿರ್ಲಕ್ಷ್ಯ ಮಾಡಿ ನಾನು ಬೇರೆ ಯಾವುದೋ ಒಂದು ಕೆಲಸಕ್ಕೆ ಬಾರದೇ ಇರೋ ಕೆಲಸ ಮಾಡೋದಕ್ಕಂತೂ ನಾನು ಹೋಗೋದಿಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ನಮ್ಮ ಶಿರಸ್ತೆದಾರ್ಗೂ ಕೂಡ, ಅಪ್ಪ 10 ನಿಮಿಷ ನಾನು ಬರ್ತೀನಿ, ಜಾಯಿನ್ ಆಗ್ತೀನಿ, ನೀವು ಪ್ರಾರಂಭ ಮಾಡಿ ಅಂತ ಹೇಳಿದ್ರೂ ಕೂಡ ಇವರು ಮಾಡಿಲ್ಲ, ಹೊರಟು ಬಿಟ್ಟಿದ್ದಾರೆ ಅಂತಂದರೆ ಯಾಕೆ ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ನಾಡಪ್ರಭು ಕೆಂಪೇಗೌಡರು ಒಂದು ಇದರಿಂದನೇ ಇವತ್ತು ನಾವು ಇಷ್ಟು ಸುಸಜ್ಜಿತವಾಗ್ತಕ್ಕಂಥ ಬೆಂಗಳೂರು ನಗರವನ್ನು ನೋಡೋಕ್ಕಾಗಿರೋದು. ಇಷ್ಟೊಂದು ಉತ್ತಮವಾದ ಆಡಳಿತ ವ್ಯವಸ್ಥೆ ಇದೆ ಅಂತಂದರೆ ಅದು ನಿಜವಾಗ್ಲೂ ಕೂಡ ಕೆಂಪೇಗೌಡ್ರಿಗೆ ಸಲ್ಲಬೇಕು. ಆ ಕಾಲದಲ್ಲೇ ಅವರು ಅಷ್ಟೊಂದು ಸುಸಜ್ಜಿತವಾದಂಥ ಯೋಜನೆಗಳನ್ನು ಹಾಕ್ಕೊಂಡು ನಮ್ಮ ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಿದ್ದಾರೆ. ಉತ್ತಮವಾದಂಥ ಕೆರೆಗಳನ್ನು ಆ ಕಾಲದಲ್ಲೇ ಕೂಡ ಪ್ಲ್ಯಾನ್ ಮಾಡಿ ನಾಲ್ಕು ಮೂಲೆಗೆ ಅವರೇನೆ ಅದನ್ನು ಪ್ಲ್ಯಾನ್ ಮಾಡಿ ಮಾಡ್ತಕ್ಕಂಥವ್ರು. ಸೊ ಅವ್ರ ಬಗ್ಗೆ ನಮಗೆ ತುಂಬ ಗೌರವವಿದೆ. ನಾವು ಇವಾಗ ಮತ್ತೆ ನಾನು ಬಂದಿದ ತಕ್ಷಣ ಪೂಜೆ ಮಾಡಿ ಆಚರಣೆ ಮಾಡಿ ನಮ್ಮ ಸಿಬ್ಬಂದಿ ಜೊತೆ ಎಲ್ಲನೂ ಆಚರಣೆ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ಮತ್ ನಾನು ಬಂದಿದ ತಕ್ಷಣ ಇವ್ರನ್ನೆಲ್ಲ ಕರೆಯೋಣ ಮೇಡಮ್ ಅಂತ ಹೇಳ್ಬೇಕಲ್ಲ ನೀವು.
ಯಾರು ಆಫೀಸಲ್ಲಿ ಬಾ ಅಂತೇಳಿ.
ಮತ್ತೆ
ಆಫೀಸರು ಬರೋದಿಲ್ಲ.
ನೀವು ಹೊಸ ಒಂದು ಇದು ಹೇಳ್ತಿದ್ದೀರ ಅಷ್ಟೇ ಹೊರತು ನಮಗೆ 8 ವರ್ಷಗಳಿಂದ ನಾವು ಮಾಡ್ತಾ ಇರೋದು ಇದೇ ಕೆಲಸ. ಎಲ್ಲ ಆಫೀಸರ್ ಮುಗಿಸ್ಕೊಂಡು ಬರೋದು, ಎಲ್ಲ ಇಂಟಿಮೇಷನ್ ಕೊಡೋದು ತಹಸೀಲ್ದಾರ್ ಅವರು, ನೀವೆಲ್ಲ ಡಿಪಾರ್ಟ್ಮೆಂಟ್ ಅವ್ರು ಬರ್ಬೇಕು ಇಲ್ಲಿ ಅಂತ,
ಎಲ್ಲ ಡಿಪಾರ್ಟ್ಮೆಂಟ್ ಅವರು ಬರ್ತಾ ಇದ್ರು. ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ ಫೋಟೋ ಪೂಜೆ ಮಾಡಿಬಿಟ್ಟು ಆಮೇಲೆ ಇಲ್ಲಿ ಬಂದು ಪಾಲ್ಗೊಳ್ತಾ ಇದ್ರು.
ಇಲ್ಲಿ ಬರೋದು.
ಅದು ಹೆಂಗ್ ಗೊತ್ತಾ?
ಏನು ನಮ್ಮನ್ನು ಮಾತಾಡ್ಸೋದಿಲ್ಲ ಮೇಡಮ್.
ಯಾಕೆ ನೀನು
ಮೇಡಮ್ ಮೇಡಮ್ ಆಮೇಲೆ ಈ ವಾಟರ್ ಬಾಟಲ್ ಬರ್ತದೆ, ಒಂದು ಟೀ ಕಾಫಿ ಕುಡ್ಕೊಂಡು ಮೇಡಮ್ ಅವ್ರು ಬರ್ತಾರೆ, ಒಂದು 5 ನಿಮಿಷ ಇದೆ ಅಂತ ಹೇಳಿ ಕೇಳಬೋದಲ್ವ? ನಾವು ಸ್ಟಾಫ್ ಕರ್ಕೊಂಡು ಒಬ್ಬ ಸ್ಟಾಫ್ ಇಲ್ಲ ಇಲ್ಲಿ. ಆಫೀಸಲ್ಲಿ ಏನೋ ನಮ್ಗೆ ತೊಂದರೆ ಅದು ಈ ತರ ಒಂದು ಅವಮಾನ ಮಾಡಿದ್ರೆ ನೀವು ಕೇಳಬೇಕು, ಯಾಕಪ್ಪ ಈ ತರ ಮಾಡಿದ್ದೀರಿ ಅಂತ. ಶಾಸಕರು ಹೇಳಿದಲ್ವಾ, ಸರಳವಾಗಿ ಎಲ್ಲಾ ಕಡೆನೂ ಮಾಡಿ, ಯಾವುದೇ ಒಂದು ಸಮುದಾಯಕ್ಕೆ ಒಂದು ಇದು ಮಾಡಿದ್ರೆ ಯಾವ ಸಮುದಾಯನಾಗ್ಲಿ ಸಮುದಾಯನ ನಮ್ಗೆ ಇದು ಮಾಡ್ಬೇಕಂತ. ಇವತ್ತು ನೀವು ಬೇರೆ ಒಂದು ಆಫೀಸಲ್ಲಿ ಈ ತರ ಮಾಡಿದ್ರೆ, ಒಂದು ಪಂಚಾಯತಿ ಆಗಲಿ ಒಂದು ಆಫೀಸಲ್ಲಿ ನೀವು ಕೇಳೋಷ್ಟು ಒಂದು ಅಧಿಕಾರ ಇದೆ. ಇವಾಗ ನೀವು ನಿಮ್ಮ ಹತ್ರ ಬಂದು ನಾವು ಕೂತ್ಕೊಂಡು ಸಮುದಾಯದಲ್ಲಿ ಕೂತ್ಕೊಂಡ್ರೆ ನಮ್ಮನ್ನು ಕೇಳೋರು ಯಾರಿಲ್ಲ. ಏನ್ ಅಷ್ಟೇನೋ ಮಾತಾಡಿದ್ರೆ ಹೆಂಗೆ ಎಷ್ಟು ಅಂತ ಒಂದು ಕೂತ್ಕೊಂಡು ಅರ್ಧ ನಿಮಿಷ ಕಾಫಿ ಟೀ ಕುಡೀರಿ, ನಾವು ಬರ್ತಾ ಇದ್ದೀನಿ ಒಂದು 5 ನಿಮಿಷ ಅಂತ ಹೇಳಿದ್ರೆ ಯಾರನ್ನ ಒಂದು ಸ್ಟಾಪ್ ಬಂದಿದೆ ಅಂತ ಕೇಳಿ ಮೀಡಿಯಾದಲ್ಲಿ ಕೇಳಿ ತೋರಿಸಿ.
ಯಾಕ್ರಿ ಮೇಡಮ್?
ನಾವು ಇಷ್ಟು ಒಂದು ಬಂದು ಕೂತ್ಕೊಂಡಾಗ ಕೂಡ ನಮ್ಗೊಂದು ಜವಾಬ್ದಾರಿ ಒಂದು ಇಲ್ದಾರ ನಮ್ಮೊಂದು ಮಾಡ್ತಾ ಇದ್ದಾರೆ.
ಯಾಕ್ರಿ
ನೀವು ಯಾವ ತರ ಮಾಡ್ತೀರಾ?
ನಮ್ಮೆಲ್ಲರ ಅಭಿಪ್ರಾಯ ಇರಬೇಕು.
ಅಲ್ಲ, ಈ ತರ ನಡೀತಾ ಇದ್ದಾರೆ. ನಾವು ಬಂದು ಕೂತ್ಕೊಂಡಾಗ ಒಂದು ಇರಪ್ಪ ಮೇಡಮ್ ಅವ್ರು ಇಲ್ಲಿ ಹೋಗಿದ್ದಾರೆ ಬರ್ತಾರೆ ಅಂತ ಒಂದು ಟೀ ಕಾಫಿ ಕುಡಿಸಿ ಒಂದು ಮಾತಾಡ್ಬೋದಾಗಿತ್ತಲ್ಲ.
ಯಾಕಮ್ಮ ಮಾತಾಡ್ಲಿಲ್ವಾ?
ನಾವು ಕರ್ಸಿ ಮಾತಾಡಿದ್ದು, ಅವ್ರನ್ನ. ಎಲ್ಲಪ್ಪ ಮೇಡಮ್ ಅವ್ರೆಲ್ಲ ಎಲ್ಲ ಹೋಗಿದ್ದಾರೆ ಅಂತ ಕರ್ಸಿದ್ದು
ಮಾತಾಡ್ಲಿಲ್ವಾ ಸರ್? ಅವ್ರು ಯಾರು ಬರ್ಲಿಲ್ವಾ
ನಾವು ಕರ್ಸಿದ್ದು ಮೇಡಮ್.
ಆರ ಏನ್ ಕರೀರಿ, ಸಾದಾತುಲ್ಲನ್ ಕರೀರಿ. ಏ ಸಾದಾತುಲ್ಲನ್ ಕರಿಯಪ್ಪ.
ನೀವು ಬಂದು
ಅಂತ ಬೆಳಿಗ್ಗೆ ನನಗೆ ಕಾಲ್ಸ್ ಬಂತು. 9 ಗಂಟೆಗೆ ನನ್ನ ಅಫಿಷಿಯಲ್ಸ್ ಕರ್ಕೊಂಡು ನಾನು ಬಂಗವಾದಿ ವಿಲೇಜ್ಗೆ ಹೋಗಿದ್ದೀನಿ. ನನ್ನ ಪ್ಲಾನ್ ಏನಿತ್ತು, 8:30ಗೆ 10:30ಗೆ ನಾನು ತಾಲೂಕು ಆಫೀಸಿಗೆ ಬರಬೇಕು, ಅಲ್ಲಿ ಮುಗಿಸ್ಕೊಂಡು ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಿ 12:30ಗೆ DC office meeting attend ಮಾಡಬೇಕು. SC ST caste ಸರ್ವೇದು ಮೀಟಿಂಗ್ ಕರೆದಿದ್ದಾರೆ, ಈಗಲೂ ನಡೀತಾ ಇದೆ. ನಾನೀಗ ನೀವೆಲ್ಲ ಬರ್ತೀರಿ ಅಂತ ನಾನು ಬರಲ್ಲ ಅಂತ ಇನ್ಫಾರ್ಮೇಶನ್ ಕೊಟ್ಟೆ. ನೋಡಿ ಸರ್, ನಾನು ಅಲ್ಲೋಗಿದ್ದೆ, ಆಗಲೇ ಬಂದಿದ್ದಾರೆ, ನಾನು ಮಿಸ್ ಆಗಿದೆ, ಮತ್ತೆ ಈಗ ಅವ್ರು ಬರ್ತಾರೆ ಅಂತ ನಾನು ಇಂಟಿಮೇಷನ್ ಕೊಟ್ಟಿದ್ದೀನಿ. ಭವಿನ್ಗೆ ಹೇಳಿದ್ದೀನಿ ಅಟೆಂಡ್ ಮಾಡೋದಕ್ಕೆ.
ನಂದು ಈ ರೀತಿ ಇದೆ ಶೆಡ್ಯೂಲು, 10:30ಗೆ ನಾನು ಇಲ್ಲಿ ಬರಬೇಕು ಅಂತ ನಾನು ಹೋಗಿದ್ದೆ. ಉದ್ದೇಶಪೂರ್ವಕವಾಗಿ ಒಬ್ಬ ಜವಾಬ್ದಾರಿಯುತ ಅಧಿಕಾರಿಯಾಗಿ ನಾನು ಜಯಂತಿಗೆ ಮಿಸ್ ಮಾಡಬೇಕು, ನಿಮ್ಮನ್ನೆಲ್ಲ ಯಾರನ್ನೂ ಕೂಡ ಸತ್ಕಾರ ಮಾಡಬಾರ್ದು ಅನ್ನೋ ಉದ್ದೇಶ ನನಗಿರಲಿಲ್ಲ. ನನಗೆ ಟ್ರಾಫಿಕ್ ಅಲ್ಲಿ ಇದ್ರ ಹತ್ರ ನರಸಿಂಹ ತೀರ್ಥ ಹತ್ರ ಒಂದು 10 ನಿಮಿಷ ಲೇಟ್ ಆಗಿದೆ. ನಾನು 11 ಗಂಟೆಗೆ ಇಲ್ಲಿದ್ದೀನಿ. ಬಂದಿದ ತಕ್ಷಣ ನನಗೆ ಈ ರೀತಿ ಹೇಳಿದ್ರು, ನನಗೂ ಬೇಜಾರಾಯಿತು.
ಹಾಂ,
ಏನಪ್ಪ, ನಾನು 9 ಗಂಟೆಗೆ ಹೋಗಿ ಇವ್ರ ಸಮಸ್ಯೆನ ಬಗೆಹರ್ಸಕ್ಕೆ ಹೋಗಿದ್ದೀನಿ.
నాకేం తీస్తురా రే?
ನಾನೀಗ ಇಲ್ಲಿ ಮುಗಿಸ್ಕೊಂಡು ಬಂಗ್ವಾದಿ ವಿಲೇಜ್ಗೆ ಹೋಗ್ಬೋದಿತ್ತು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ನನಗೆ DC meeting ಇದೆ, ನಾನು ವಿಲೇಜ್ಗೆ ಹೋಗೋಕ್ಕಾಗಲ್ಲ.
నాకిల్లదా నాకిల్లదా? లేదు లేదు లేదు, అడిగితే ఉంది ఉంది అంటాడు.
ನಾನು DC meeting 12:30ಗೆ ನಾನು ಅಟೆಂಡ್ ಮಾಡಬೇಕು.
ఉంది ఉంది అంటాడు లేదు.
ನಾನು ಪೊಲೀಸವ್ರ ಸಮಸ್ಯೆನೇ ಅಲ್ಲ ಅದು, ಪೊಲೀಸವ್ರ ಸಮಸ್ಯೆ ಅಲ್ಲ ಅದು, ನಮ್ಮದು ಗೌರ್ಮೆಂಟ್ ಜಮೀನು ಒತ್ತುವರಿಯಾಗಿರ್ತಕ್ಕಂಥದ್ದು.
ఏడా ఉంది? ఇంట్లో ఉంది. నాకు
ಸರ್ವೇಯರ್ನ ಕರ್ಕೊಂಡೋಗಿ ಇಡೀ ಜಮೀನಲ್ಲಿ ಎಲ್ಲಿ ಬಾಕರಾಬಿದೆ ಅಂತ ಫೈಂಡ್ ಔಟ್ ಮಾಡೋದು ನನ್ನ ಜವಾಬ್ದಾರಿ. ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅದು ಇನ್ನೊಂದು ರೀತಿಯ, ನಾನೇ ಫೈಂಡ್ ಔಟ್ ಮಾಡಬೇಕು. ಪೊಲೀಸ್ ಅವರೇ ಮಾಡೋಂಗಿದ್ದಿದ್ರೆ 60 ಜನ ದಲಿತರು ನನ್ನ ಹತ್ರ ಬಂದು ನಿನ್ನೆ ನನ್ನನ್ನು ರಿಕ್ವೆಸ್ಟ್ ಮಾಡ್ತಿರ್ಲಿಲ್ಲ, ನಮ್ಮ ಆಫೀಸ್ ಹತ್ರ ನನಗೆ ಫೋನ್ ಮಾಡ್ತಿರ್ಲಿಲ್ಲ. ಪೊಲೀಸ್ ಅವ್ರು ಇದ್ದಿದ್ರೆ ಅವ್ರ ಹತ್ರಕ್ಕೆ ಹೋಗಿ ಅವರೇ ಬಗೆಹರಿಸ್ಕೊಂಡಿರೋರು, ಅವ್ರು ಮಾಡೋದಿದ್ದಿದ್ರೆ.
ಅದೇ ಇವಾಗ
ನನ್ನ ಒಂದು ನೆಸಿಟಿ ಜಾಸ್ತಿ ಇರೋದ್ರಿಂದ ನಾನು ಅಲ್ಲಿ ಹೋಗ್ಬೇಕಾಯ್ತು. ಉದ್ದೇಶಪೂರ್ವಕವಾಗಿ ನಾನು ಯಾವತ್ತೂ ಈ ರೀತಿ ಮಾಡೋದಿಲ್ಲ, ಅರ್ಥ ಆಯ್ತಾ? 9:30 9:45 ನಾನು ಎಲ್ಲರೂ ಬರಕ್ ಮುಂಚೆ ಆಫೀಸಿಗೆ ಬರೋದು. ನಾನು ಪ್ರತಿಯೊಂದು ಜಯಂತಿನ ಕೂಡ ಫಸ್ಟ್ ನಾನು ಆಚರಣೆ ಮಾಡ್ತೀನಿ. 10 ಮಿನಿಟ್ಸ್ ಡಿಫ್ರೆನ್ಸಲ್ಲಿ ಇಷ್ಟೆಲ್ಲ ನಡೆದೋಗಿದೆ.
ಅದಕ್ಕೊಂದು ಹೇಳ್ತೀನಿ, ನೀವು
ಅಲ್ಲಲ್ಲ, ನಾನು ಹೇಳ್ತೀನಿ, ಅಲ್ಲಲ್ಲ, ಎಲ್ಲಾ ಮುಖಂಡರಿಗೂ ಮುಜುಗರ ಆಗಿದ್ರೆ, ನಮ್ಮ ಆಫೀಸಿಂದ ಪ್ರೋಟೋಕಾಲ್ ಮಾಡಿಲ್ಲ, ನಿಮ್ಗೆ ಪ್ರೋಟೋಕಾಲ್ ಮಾಡಿಲ್ಲ ಅಂದ್ರೆ ನಿಮ್ಮೆಲ್ಲರ ಕ್ಷಮೆನ ನನ್ನ ಆಫೀಸ್ ಪರವಾಗಿ, ನನ್ನ ಸಿಬ್ಬಂದಿ ಪರವಾಗಿ ನಾನು ಕ್ಷಮೆ ಯಾಚಿಸ್ತೀನಿ. ಇಲ್ಲ, ನನ್ಗೇನು ಅದ್ರಲ್ಲೇನು ಇದಿಲ್ಲ
ಮೇಡಮ್, ಅದು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಚೆನ್ನಾಗಿದೆ. ನಾಳೆ ಮಾಡ್ರಿ ಕಾರ್ಯಕ್ರಮ, ನಾಳೆ ಮಾಡ್ರಿ.
ಆಕ್ಷನ್ ತಗೊಳ್ಳೋದು ಬಿಡೋದು ಅಂತ ನಾವು ಅದ್ರ ಬಗ್ಗೆ ಯಾಕಂದ್ರೆ ನೀವು ನಮ್ದೇ
ಇಲ್ಲಿ ಕೊಂಡಪ್ಪ ಅವರು ಇದ್ರು, ನಮ್ಗೆ ಲೇಟ್ ಆಯ್ತು ಅಂದ್ಬಿಟ್ಟು.
ಅಲ್ಲ ಅಂತ ಅನ್ಕೊಂಡೆ.
ಅದು ಕೊಂಡಪ್ಪ ಇನ್ನೊಂದೇ ಗೊತ್ತಾ?
ಇರ್ಲಿ ಬಿಡಿ ಸರ್.
ಒಂದೊಂದು ಸಮುದಾಯಕ್ಕೆ
ಅಲ್ಲ ಅಲ್ಲ ಅಲ್ಲ, ಪರವಾಗಿಲ್ಲ, ಕೇಳಿದ್ರು ನಮ್ಗೇನ್ ಮುಜುಗರ ಇಲ್ಲ.
ಅದೆಲ್ಲ ಬೇಕಾಗಿಲ್ಲ ಬಿಡಿ. ಇವಾಗ ನೀವು ಒಂದ್ ಕೆಲಸ ಮಾಡಿ.
ಈಗ ನಮ್ಮ ಸಿಬ್ಬಂದಿ ಪರವಾಗಿ ನಾನು ಕೇಳೋದ್ರಲ್ಲಿ ತಪ್ಪೇನಿಲ್ಲ.
ಇಲ್ಲ, ಅವರು ಅಟೆಂಡ್ ಮಾಡಿದ್ದಾರೆ, ಅವ್ರು ಜಾಸ್ತಿ ಅವ್ರು ಒಂದು ನಿಮಿಷ ಮೇಡಮ್, ಇಲ್ಲಿ
ಇಲ್ಲ, ನಮ್ಮ ಸಿಬ್ಬಂದಿ ಪರವಾಗಿ ಈಗ ನಾನು ಇಲ್ಲಿಲ್ಲ, ಅಲ್ಲಲ್ಲ, ನಾನು ಇಲ್ಲಿಲ್ಲ ಅಂದಾಗ ಅವರು ನಿಮ್ಮನ್ನ ಮಾತಾಡಿಸ್ಬೇಕಿತ್ತು, ಅವ್ರು ಮಾತಾಡ್ಸಿಲ್ಲ.
ಪೂಜೆ ಗೌರವದಿಂದ ಮುಗಿಸಿದ್ರು ಆಗ್ತಾ ಇತ್ತು, ಆಗ್ಬಿಡ್ತಾ ಇತ್ತು.
ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ.
ಆಯ್ತು ಬಿಡಿ, ಮತ್ತೆ ಮತ್ತೆ ಓಕೆ ಬಿಡಿ. ಇವಾಗ ಒಂದು ಕೆಲಸ ಮಾಡಿ, ಅದು ಆಯ್ತು ನಿಮ್ಮ ಸ್ಟಾಫಿಗೆ. ಯಾಕಂದ್ರೆ ಇದು ನಮ್ಮ ಸಮುದಾಯ ಎಲ್ಲ ಸ್ವಲ್ಪ ಎಲ್ಲ ಬುದ್ಧಿವಂತಿದ್ದಾರೆ ಅಂತ ಬೇರೆ ಇಲ್ಲ ಅಂತಲ್ಲ, ಏನೋ ಆಗಿದೆ ಓಕೆ, ಅದಕ್ಕೆ ಎಕ್ಸ್ಕ್ಯೂಸ್ ಇದೆ. ಹಂಗಂತ ಕನಿಷ್ಠ ಅದು ಇವೆಲ್ಲ ನಮ್ಮೂರು ಯಾಕೆ ಗೊತ್ತಿಲ್ಲ. ಈ ಮಂಡಪ ಯಾಕೆ ಇಲ್ಲೆಲ್ಲ ಎಲ್ಲ ನನಗಿಂತ
ಅವ್ರು ಮೇಡಮ್ ಅವರು ಈ ಊರವ್ರ, ಅವರು ನಮ್ಮೂರವ್ರ.
ನಿಮ್ಮ ನಮ್ಮ ತಾಲೂಕ
ನಮ್ಮ ತಾಲೂಕೆ,
ಇನ್ನೇನು ಇನ್ನೂ ಗೊತ್ತಿಲ್ವಾ?
ಚೆನ್ನಾಗಿದೆ.
ನಮ್ಮ ತಾಲೂಕೆ.
ಇನ್ನೇನಪ್ಪ, ಇನ್ಯಾಕೆ ಸುಮ್ಮನೆ ಅದಕ್ಕೆ
ಕಾಲಭೈರವನ ಜ್ಯೋತಿ ಹೊಮ್ಮಿರುವ ಶಕ್ತಿ, ಕನ್ನಡದ ಕತ್ತಿ ಬಲ ಭೀಮ ಚಾತಿ, ಉತ್ತಿ ಬಿತ್ತಿ ಕನ್ನಡವ ಮೇಲೆತ್ತಿ, ಉನ್ನತಿಯ ಕೆತ್ತಿ ಪ್ರಗತಿ ಮುದ್ರೆಯನೊತ್ತಿ, ಭಕ್ತಿ ಬುತ್ತಿ ಹೊತ್ತಿರುವ ವ್ಯಕ್ತಿ, ಕನ್ನಡದ ಕುಲಪತಿ ಅಧಿಪತಿ ಪ್ರಜಾಪತಿ, ವಿಶ್ವವ್ಯಾಪ್ತಿ ನಿಮ್ಮ ಕೀರುತಿ.
ಕನ್ನಡದ ಆರ್ಭಟ, ಕನ್ನಡದ ಬಾವುಟ, ಕನ್ನಡದ ಗುಮ್ಮಟ, ಕನ್ನಡದ ಕಿರೀಟ, ಇವರೇ ನಮ್ಮ ಸಾರ್ವಭೌಮ ನಾಡಸಿಂಹ ಕೆಂಪೇಗೌಡ.
ನಾವು ಬಂದು ಹೋಗಿದ್ದು ಇದು ಕಮ್ಯುನಿಕೇಷನ್, ಟೋಟಲಿ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಿದೆ. ಆಚರಣಾ ಸಮಿತಿ ಅಧ್ಯಕ್ಷರು ಹಾಗೂ ತಹಶೀಲ್ದಾರ್ ಅವರು ಯಾವುದೋ ಒಂದು ಭಂಗವಾದಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಒಂದು 10 ನಿಮಿಷ ಅದು 10 ನಿಮಿಷ ತಡವಾಗಿದೆ. ಆ ತಡ ಆಗಿರೋದು ಮೇಡಮ್ನವರು ಕೊಡೋಕ್ಕೆ ನನ್ನ ಫೋನ್ಗೆ ಮೋಸ್ಟ್ಲಿ ನಂಬರ್ ಇಲ್ಲ ಅನಿಸುತ್ತೆ. ನಾನು I don't know that. ಆಮೇಲೆ ನಾನು ಮಾತಾಡ್ತೀನಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ನನಗೆ ಕಮ್ಯುನಿಕೇಟ್ ಮಾಡಬೇಕಾಗಿತ್ತು, ಹಿಂಗೆ ಬರ್ತಾ ಇದ್ದಾರೆ ಅಂತ ಮಾಡಿದ್ರೆ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ಹಂಗಾಗಿ ಏನಾಗಿದೆ, ಇದನ್ನು ದೊಡ್ಡ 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 ಇಶ್ಯೂ ಬೇಕಾಗಿಲ್ಲ, ಇದು ಶಿಸ್ತುಬದ್ಧವಾಗಿ ಮಾಡಿದ್ದಾರೆ. ಮತ್ತು ಇವಾಗ ಅದು ಒಂದು ಪೂಜೆ ಮಾಡಿ ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ಟು ಬೇರೆ ಯಾವುದೂ ಏನಿಲ್ಲ. ಇನ್ನು ಮುಂದೆ ನಾನು ಮೇಡಮ್ ಹೇಳಿದೆ, ನಮ್ಮ ಸ್ಟಾಫ್ ಅಂತ, ಸ್ಟಾಫಿಗೆ ನೀವೊಂದು ತಾಕೀತು ಮಾಡಿ. ಇಂಥ ಕಾರ್ಯಕ್ರಮ ಇದ್ದಾಗ ಹೆಡ್ ಆಫ್ the department ಇರಲೇಬೇಕು ಅಂತಲ್ಲ, ಇನ್ನರ್ ಆಬ್ಸೆನ್ಸ್ ಅಲ್ಲಿ ಬಂದು ಕೂತ್ಕೊಂಡು ಅದೇನಪ್ಪ ಏನು ಪ್ರಾಬ್ಲಮ್ ಅಂತ ಕೇಳಿಬಿಡೋನಾಗುತ್ತೆ. ಅದು ಈ ಇದಕ್ಕೆ ಆಸ್ಪದ ಇರಲ್ಲ. ಹಂಗಾಗಿ ಮೇಡಮ್ನವ್ರಿಗೆ ನಾನು ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ, ಒಂದು ಸ್ಟಾಫ್ ಮೀಟಿಂಗ್ ಮಾಡಿ ಇವತ್ತಲ್ಲ ನಾಳೆನೋ. ಇದು ಏನಾಗುತ್ತೆ, ಯಾವುದೋ ಮಾಡೋ ತಪ್ಪು ಎಲ್ಲನೂ ಆನ್ಸರಬಲ್, ನೆಕ್ಸ್ಟ್ ರಿಪೀಟ್ ಆಗಬಾರ್ದು ಅಂತ ನಾನು ಮೇಡಮ್ಗೆ ಹೇಳ್ತಾ ಇದ್ದೀನಿ.
ಯಾವ ಜಯಂತಿಗೂ ಹಿಂಗಾಗೇ ಇಲ್ಲ ಸರ್.
ನಮ್ಮದೇ ಮಾಡಬೇಕಂತನಾ?
ಅಲ್ಲ, ಯಾವುದಕ್ಕೂ ಈ ರೀತಿ ನಾವು ಬಂದಾಗಿಂದಾನು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ ಹಾಂ
ಈ because of this ನಿನ್ನೆ ಒಂದು ಇದು ಬಾಯ್ತಲ್ಲ, ಅದರಿಂದ ಸ್ವಲ್ಪ ಇದಾಯಿತು.
ಹ್ಞೂ ಅಲ್ಲಲ್ಲ, ನಾನು I do agree.
ಇದು ಆಗ್ತಾ ಇರಲಿಲ್ಲ.
ನಾನು ಹೇಳ್ತಾ ಇರೋದು
ರಾಹುಕಾಲ ಇದೆ, ಮುಂಚೆ ಮಾಡ್ಬೇಡ ಅಂತ ಎಲ್ಲರೂ ಇನ್ ಟೈಮ್ ಬಂದ್ರು.
ಅದು, ನಾನು ಹೇಳ್ತಾ ಇರೋದು ಏನು ಗೊತ್ತಾ, it's not
ಎಲ್ಲರೂ ಒಂದು
ಇವ್ರು ಮೇನೇಜ್ ಮಾಡಿದ್ರೆ ಇದೇನಾಗ್ತಾ ಇರ್ಲಿಲ್ಲ.
a question of time ಅಲ್ಲ, ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಿದೆ. ಅವ್ರು ಕಮ್ಯುನಿಕೇಟ್ ಮಾಡಬೇಕಾಗಿತ್ತು ನಮಗೆ ಅಟ್ಲೀಸ್ಟು.
ನಾನು 9:30ಗೆ ಬಂದು ಚೇಂಬರಲ್ಲಿ ಕೂತ್ಕೊಂಡು ಎಲ್ಲ ಮುಖಂಡರಿಗೂ ಫೋನ್ ಮಾಡಿ ಬರಲಿ ಅಂತ, ರಜಾ ಇದ್ದಿದ್ರು ಕೂಡ 11 ಗಂಟೆವರೆಗೂ ವೆಯ್ಟ್ ಮಾಡಿ ಎಲ್ಲರನ್ನೂ ಕರೆಸ್ಕೊಂಡು ಮಾಡಿ ಅವ್ರನ್ನ ಕೂಡಿಸಿ ಅವ್ರ ಇದ್ರ ಬಗ್ಗೆ ನಾನೊಂದಷ್ಟು ಮಾತಾಡಿ ಕಳಿಸ್ಕೊಟ್ಟಿದ್ದೀನಿ.
ಅಲ್ಲ, ನಾನು ಹೇಳ್ತಾ ಅದೇ ಕಮ್ಯುನಿಕೇಷನ್ನು, ಅದೇ ಕೆಲಸ.
ಅಲ್ಲಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂದರೂ 9:30ಗೆ ಬಂದು ಚೇಂಬರಲ್ಲಿ ಕೂತ್ಕೊಂಡು ಎಲ್ಲ ಮುಖಂಡರು ಏ ಫೋನ್ ಮಾಡ್ರಪ್ಪ ಇನ್ನೂ ಯಾರು ಬರೋರು ಇದ್ದಾರೆ ಅಂತ ವೆಯ್ಟ್ ಮಾಡಿಸಿ ಅವ್ರನ್ನೆಲ್ಲ ಕರೆಸಿ ಅವ್ರಿಗೆ ನೋಡಿ ಮಾಡಿ ಕಳಿಸ್ತಾ ಇದ್ವಿ. ಬಟ್ ಅದೇ ಇದೊಂದು ಹಿಂಗಾಗಿತ್ತು.
ಎಷ್ಟು
ಮೀಟಿಂಗ್ ಒಂದಿತ್ತು DC ಆಫೀಸಲ್ಲಿ, ಈಗೀಗಿತ್ತು, ನೀವು ಬರ್ತೀರಾ ಅಂತ ನಾನು ಹೋಗಲಿಲ್ಲ. ಇಲ್ಲಿ ಮುಗಿಸ್ಕೊಂಡು ನಂತರ ಹೋಗೋಣ ಅನ್ನೋ ಒಂದು ಇದರಲ್ಲಿದ್ದೆ. ಈ 10 ನಿಮಿಷದಲ್ಲಿ ಈ ರೀತಿ ಆಗಿದೆ ಅಷ್ಟೆ.
ಕೊಡಬೇಕು ಅಂತ ಮೇಡಮ್ ಒಪ್ಕೊಂಡಿದ್ದಾರೆ, ಶಾಸಕರು ಒಪ್ಕೊಂಡಿದ್ದಾರೆ. ಯಾವ ಸ್ಟಾಫ್ ಆಫ್ the ಇದು, ಆಮೇಲೆ officers from Mulbagal taluk they agree to cooperate ಅಂತ ಅಡ್ಡೆ ಅಂತ. ಅದಕ್ಕೆ ನಾನು ಸಂಪೂರ್ಣವಾಗಿ ಅವತ್ತು ಒಂದು ಡೇಟ್ ಹೇಳ್ತೀವಿ, ಆ ಡೇಟ್ ಹೇಳ್ಬಿಟ್ಮೇಲೆ ಅವ್ರು ಸಹಕಾರ ಕೊಡ್ತೀವಿ ಅವತ್ತೇ ಮಾತಾಡಿದ್ದಾರೆ, ನೆನ್ನೆನೇ ಮಾತಾಡಿದ್ದಾರೆ, ಇವತ್ತು ಒಪ್ಪಿಗೆ ಇದೆ ಅಷ್ಟೇ, ಇನ್ನೇನಿದೆ. ಮತ್ತು ಗೌಡ್ರ ಬಗ್ಗೆ ಮಾತಾಡೋಕ್ಕೆ ಆಲ್ರೆಡಿ ಪೂಜೆ ಆಗಿದೆ
ಇದಾಯ್ತೆ, ಬಿಟ್ಬಿಡಿ. ಮುಂದೆ ನಮ್ಮ ಕಾರ್ಯಕ್ರಮ ಪೂರ್ತಿ ಸಹಕಾರ ಕೊಡ್ಬೇಕು ಮೇಡಮ್.
ಅಷ್ಟೆ ಸಾಕಾಗಿ. ಆಲ್ರೆಡಿ she agreed ಅಂತ ಅಡ್ಡೆ ಶಾಸಕರು ಹೇಳಿದ್ದಾರೆ, ಎಲ್ಲ officers, all officers from Mulbagal taluk ಅವರು ಅಗ್ರೀ ಮಾಡಿದ್ದಾರೆ, ಸಂಪೂರ್ಣ ಸಹಕಾರ ನಿಮ್ಗೆ ಇರ್ತದೆ ಅಂತ. ಅದಕ್ಕೆ ನಾನು ನಮ್ಮ ಸಂಘದ ಪರವಾಗಿ, ನಮ್ಮ ಕುಲಬಾಂಧವರ ಪರವಾಗಿ, ನಮ್ಮ ತಾಲೂಕು ಪರವಾಗಿ ನಾನು ಧನ್ಯವಾದ ಹೇಳ್ತೀನಿ ಅಷ್ಟೇ. ಹಾಂ.
ಒಂದು 5 ನಿಮಿಷ.
ತುರ್ತಾಗಿ ಬಂಗವಾದಿ ವಿಲೇಜ್ಗೆ ಹೋಗ್ಬೇಕಾಗಿದ್ದಿದ್ದರಿಂದ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದೆ. ಸೊ ಒಂದು 10:30 ಅಷ್ಟೊತ್ತಿಗೆ ನಾನು ಇಲ್ಲಿ ರೀಚ್ ಆಗಬೇಕಾಗಿತ್ತು. ನರಸಿಂಹ ತೀರ್ಥದ ಹತ್ರ ಟ್ರಾಫಿಕ್ ಆಗಿ ಒಂದು 10 ನಿಮಿಷ ಲೇಟ್ ಆಯಿತು. ಹಂಗಾಗಿ ಲೇಟಾಗಿ ಬಂದಿದ್ದಕ್ಕೆ ಸೊ ಲೇಟಾಗಿ ನಾವು ಮತ್ತೆ ಇವ್ರನ್ನ ಮುಖಂಡರನ್ನ ಕರ್ಕೊಂಡು ನಾವಿಲ್ಲಿ ಜಯಂತಿಯನ್ನು ಆಚರಣೆ ಮಾಡಿ ಸುಗಮವಾಗಿ ಮಾಡಿ ಮುಗಿಸಿರ್ತೀವಿ.